ಈ ದಿನದ ಪೂಜೆ. ನಾವು ಅಕ್ಕಿನ ತೊಳೆದುಬಿಟ್ಟು ಉಪ್ಪಿಟ್ಟಿಗೆ ಇಡ್ಲಿಗೆ ಅಂದ್ಬಿಟ್ಟು ರವೆ ಮಾಡಿಸ್ಕೋತೀವಿ. ಈ ರೀತಿ ಸಣ್ಣ ರವೆನ ಮಿಲ್ಲಲ್ಲಿ ಮಾಡಿಸ್ಕೊಂಡು ಒಡಿಸ್ಕೊಂಡು ಬರ್ತೀವಿ. ಅದು ರವೆ ಒಂದ್ರಾಡಿಸಿದಾಗ ಹಸಿಟ್ಟು ಬರುತ್ತೆ ಕೆಳಗಡೆ. ಇದು ಸ್ವಲ್ಪ ತರಿ ತರಿ ಇರುತ್ತೆ. ಇದರಿಂದ ಬಟ್ಲು ಕಡುಬು ಮಾಡೋಣ ಇವಾಗ. ಇದನ್ನು 1.5 ಕಪ್ ತಗೋತೀನಿ. ಇಲ್ಲಿ ನೋಡಿ, 1.5 ಕಪ್ಪು ನೀರು ತೊಗೊಂಡಿದ್ದೀನಿ. ಅಲ್ಲ, 1.5 ಕಪ್ಪು ಅದೇ ಒಂದೆರಡ್ಸಿರೋದು ರವೆ ತೊಗೊಂಡಿದ್ದೀನಿ, ಅಕ್ಕಿ ರವೆ. ಈಗ ಇದರ ಡಬ್ಬಲ್ಲು ನೀರು ತಗೋಬೇಕು, ತಗೋಬೇಕು. ಕರೆಕ್ಟು ಅಳತೆಲಿ ತಗೋಬೇಕು. ನಾವು ಅಕ್ಕಿ ರವೆ ಎಷ್ಟು ತೊಗೊಂಡಿರ್ತೀವಿ ಅದ್ರ ಡಬ್ಬಲ್ ತಗೋಬೇಕು. ನಾನು 1.5 ತೊಗೊಂಡಿದ್ದೀನಿ, ಇದರಲ್ಲಿ 3 ಹಾಕ್ಕೊಳ್ತೀನಿ. ನೋಡಿ, 3 ನೀರು ಹಾಕ್ಕೊಂಡಿದ್ದೀನಿ. ಕೊತ್ತಂಬರಿ ಸೊಪ್ಪು, ಸಬ್ಸಿಗೆ ಸೊಪ್ಪು, ಹಸಿಮೆಣಸಿನ್ಕಾಯಿ, ಕಾಯಿ ತುರಿ ತೊಗೊಂಡಿದ್ದೀನಿ. ಇದನ್ನು ಹಾಕ್ತೀನಿ. ಸ್ವಲ್ಪ ಉಪ್ಪು ಹಾಕ್ತೀನಿ ರುಚಿಗೆ. ಇದನ್ನೆಲ್ಲ ನೀರಿಗೆ ಹಾಕಿ ಉಪ್ಪು ಹಾಕ್ತೀನಿ ರುಚಿಗೆ. ಇವಾಗ ಸ್ಟವ್ ಆನ್ ಮಾಡಿ ಇಟ್ಟಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ. ಕುದೀತಾ ಇದೆ. ಈ ಥರ ಕುದಿಯುವಾಗ ಈ ಅಳತೆ ಮಾಡ್ಕೊಂಡಿರೋದು ಹಸಿಟ್ಟು ಮಿಶ್ರಿತ ರವೆ ಹಾಕೋದು, ಅಕ್ಕಿ ರವೆನ ಇದರೊಳಗಡೆ ಹಾಕಿ ಮುದ್ದೆ ಬೆರೆಸಂಗೆ ಬೆರೆಸ್ಬಿಡೋದು. ನಾವು ಉಪ್ಪಿಟ್ಟು ಮಾಡ್ತೀವಲ್ಲ, ಸೇಮ್ ಅದೇ ರೀತಿ. ಇವಾಗ ಒಂದು ಸ್ಪ್ಯಾಚುಲನೋ ಮುದ್ದೆ ಕೋಲೋ ಏನಾದರೂ ಸರಿ ತಗೊಂಡು ಬೆರೆಸ್ಬಿಡೋಣ. ಇದು ಬೇಯೋದೇನು ಬೇಡ, ಮತ್ತೆ ಇಡ್ಲಿ ತಟ್ಟೆಯಲ್ಲಿ ಬೇಯಿಸ್ತೀವಿ, ಅದಕ್ಕೇ ಇದು ಗಟ್ಟಿಯಾಗೋ ತನಕ ಈ ಥರ ತಿರುಗ್ತಾ ಇರಬೇಕು. ಮುದ್ದೆ ರೂಪಕ್ಕೆಲ್ಲ ಬೆರೆಸ್ಬಿಟ್ಟು ಇವಾಗ ಆರಕ್ಕೆ ಬಿಡೋಣ ತಣ್ಣಗೆ. ಇದು ತಣ್ಣಗೆ ಆರಬೇಕು. ಸ್ಟವ್ ಆಫ್ ಮಾಡಿಬಿಟ್ಟು ಸ್ವಲ್ಪ ತೆಂಗಿನಕಾಯಿ ತೊಗೊಂಡಿದ್ದೀನಿ, ಉಪ್ಪು ತೊಗೊಂಡಿದ್ದೀನಿ, ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ ಹಾಕ್ಕೊಳ್ತೀನಿ, ಒಂದು 4-5 ಎಸಳು. ಇದು ನೆಲ್ಲಿಕಾಯಿ ತೊಗೊಂಡಿದ್ದೀನಿ. ಇದನ್ನು ಬೀಜ ತೆಗೆದುಬಿಟ್ಟು ಕಟ್ ಮಾಡಿ ಹಾಕ್ಕೊಂಡು ಚಟ್ನಿ ಮಾಡ್ಕೊತೀನಿ. ಮಿಕ್ಸಿ ಜಾರ್ಗೆ ಹಾಕಿ ನೀರು ಹಾಕ್ಕೊಂಡು ರುಬ್ಕೊಂಡು ಚಟ್ನಿ ಮಾಡ್ಕೊಳ್ತೀನಿ. ನೆಲ್ಲಿಕಾಯಿ ಚಟ್ನಿ ರುಬ್ಬಿದ್ದಾಗಿದೆ. ಈಗ ಈ ಪಾತ್ರೆಗೆ ಹಾಕಿ ನಮಗೆ ಹೇಗೆ ತೆಳ್ಳಗೆ ಬೇಕು ಹಾಗೆ ಮಾಡ್ಕೊಳ್ತೀನಿ. ಇದು ನೆಲ್ಲಿಕಾಯಿ ತುಂಬ ಒಳ್ಳೆಯದು ಶುಗರ್ ಅವ್ರಿಗೆ. ನಾವು ಮಾಮೂಲಿ ಹುಣಸೆಹಣ್ಣು ನಿಂಬೆಹಣ್ಣು ಹಾಕ್ತಾ ಇರ್ತೀವಿ, ಇದ್ದಾಗ ನೆಲ್ಲಿಕಾಯಿ ಇದ್ದಾಗ ತಗೊಂಡು ಹಾಕಿ, ತುಂಬ ಚೆನ್ನಾಗಿರುತ್ತೆ, ದೇಹಕ್ಕೂ ಒಳ್ಳೆಯದು ನೆಲ್ಲಿಕಾಯಿ.
ತಣ್ಣಗಾಗಿದೆ. ಹೀಗೆ ಒಂದು ಉಂಡೆ ತಗೊಂಡು ಬಟ್ಲು ಥರ ಮಾಡ್ಕೋಬೇಕು. ಉಂಡೆನಾರು ಇಡ್ಬೋದು, ಇಡ್ಲಿ ಥರ ಚಪ್ಪಟೆನಾರು ಮಾಡ್ಬೋದು. ನಾವು ಬಟ್ಲು ಥರ ಮಾಡ್ತೀವಿ. ಕುಕ್ಕರ್ ಪಾತ್ರೆಗೆ ಸ್ವಲ್ಪ ನೀರು ಹಾಕಿದ್ದೀನಿ. ಇದಕ್ಕೆಲ್ಲ ಎಣ್ಣೆ ಹಾಕ್ಕೊಂಡಿದ್ದೀನಿ. ಇನ್ನೇನು ಚಟ್ನಿನೂ ರೆಡಿಯಾಗಿದೆ. ಇವಾಗ ಬಟ್ಲು ಮಾಡಿ ಇದರೊಳಗಡೆ ಇಡ್ತೀನಿ. ಮಾಮೂಲಿ ಹೀಗೆ ಹೀಗೆ ಪ್ರೆಸ್ ಮಾಡ್ತಾ ಹೋದರೆ ಬಟ್ಲಾಗುತ್ತೆ. ನೋಡಿ, ಈ ರೀತಿ ಇಡ್ಲಿ ಪ್ಲೇಟ್ಗೆ ಜೋಡಿಸ್ಕೊಂಡಿದ್ದೀನಿ. ಇವಾಗ ಇದರೊಳಗಡೆ ಇಟ್ಟು 10 ನಿಮಿಷ ಹಬೆಯಲ್ಲಿ ಬೇಯಿಸ್ಕೊಳ್ತೀನಿ. ಆಲ್ರೆಡಿ ಬೆಂದಿರೋದು, 10 ನಿಮಿಷ ಬೇಯಿಸಿದ್ರೆ ಸಾಕು. ನೋಡಿ, ಈ ರೀತಿ ಬೆಂದಿದೆ, ತೆಗೆದಿಟ್ಟಿದ್ದೀನಿ. ಇದನ್ನು ಸರ್ವ್ ಮಾಡ್ಕೊಳ್ಳೋದು. ನೋಡಿ, ಚಟ್ನಿಯೊಂದಿಗೆ ಸರ್ವ್ ಮಾಡಿದ್ದೀನಿ. ಮೇಲೆ ಸ್ವಲ್ಪ ತುಪ್ಪ ಹಾಕ್ಕೊಳ್ಳೋದು. ಇದ್ರ ಜೊತೆ ತಿಂದರೆ ತುಪ್ಪ ಜೊತೆ ಚೆನ್ನಾಗಿರುತ್ತೆ ಚಟ್ನಿಗೆ ನೆಂಚ್ಕೊಂಡು. ಈ ರೀತಿ ನೀವು ಸರ್ವ್ ಮಾಡ್ಕೊಳ್ಳಿ. ಸೌತೆಕಾಯಿ, ಕ್ಯಾರೆಟು ತೊಳ್ಕೊಂಡಿದ್ದೀನಿ, ಹಸಿಮೆಣಸಿನ್ಕಾಯಿನೂ ತೊಳ್ಕೊಂಡಿದ್ದೀನಿ. ಇವೆರಡು ಸಿಪ್ಪೆ ತೆಗೆದ್ಬಿಟ್ಟು ಇದನ್ನು ತುರ್ಕೊಳ್ತಿದ್ದೀನಿ. ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ, ಇದನ್ನು ಸಣ್ಣದಾಗಿ ಕಟ್ ಮಾಡ್ಕೊಳ್ತೀನಿ ಮೊದಲು. ನೋಡಿ, ಸೌತೆಕಾಯಿ, ಕ್ಯಾರೆಟ್ ತುರಿ, ಕಾಯಿ ತುರಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಉಪ್ಪಿನ ಪುಡಿ. ಬೇಕಿದ್ದರು ಹಸಿಮೆಣಸಿನ್ಕಾಯಿ ಬೇಡ ಅಂದರೆ ಮೆಣಸಿನ ಪುಡಿ ಹಾಕ್ಬೋದು. ನಾನು ಈ ದೊಡ್ಡ ತುರಿಲಿ ಕ್ಯಾರೆಟು ಮತ್ತು ಸೌತೆಕಾಯಿ ತುರ್ಕೊಂಡಿದ್ದೀನಿ. ಇದು ಉಪ್ಪು ಹಾಕಿದ್ದೀನಿ. ಇವಾಗ ಮಿಕ್ಸ್ ಮಾಡೋಣ. ಊಟಕ್ಕೆ ಕೂತ್ಕೊಳ್ಳುವಾಗ ಮಿಕ್ಸ್ ಮಾಡಿ ಸರ್ವ್ ಮಾಡೋದು. ನೋಡಿ, ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಅರ್ಧ ನಿಂಬೆ ರಸ ಹಾಕಿದ್ದೀನಿ, ಅದು ತೋರಿಸೋದು ಮಿಸ್ ಆಯಿತು. ಇವಾಗ ಈ ಪಾತ್ರೆಗೆ ತುಂಬಿಟ್ಟು ಸರ್ವ್ ಮಾಡ್ಕೊಳ್ತೀನಿ. ಊಟದ ಜೊತೆ ಸೈಡ್ ಡಿಶ್ ಆಗಿ ನೀವು ಮಾಡಿ.